A1TV news ವೀಕ್ಷಕರಿಗೆ ಸ್ವಾಗತ. ಕೃಷಿ ಹೊಂಡದಲ್ಲಿ ಈಜಾಡಲು ಹೋಗಿ ಮೂರು ಜನ ಯುವಕರು ಸಾವು. ಚಿಂತಾಮಣಿ ತಾಲೂಕಿನ ಮುಂತಕದಿರೇನಹಳ್ಳಿ ಬಳಿ ಘಟನೆ. ಹೌದು ವೀಕ್ಷಕರೇ, ಕೃಷಿ ಹೊಂಡದಲ್ಲಿ ಈಜಾಡಲು ಹೋಗಿ ಮೂರು ಯುವಕರು ಸಾವನ್ನಪ್ಪಿರುವ ಘಟನೆ ಮುಂತಕದಿರೇನಹಳ್ಳಿ ಗ್ರಾಮದ ಬಳಿ ಕೃಷಿಯ ಹೊಂಡದಲ್ಲಿ ನಡೆದಿದೆ. ಕೃಷಿ ಹೊಂಡದಲ್ಲಿ ಈಜಾಡಲು ಹೋಗಿ ಸಾವನ್ನಪ್ಪಿರುವ ಯುವಕರು ಚಿಂತಾಮಣಿ ತಾಲೂಕು ಕಸಾಬ ಹೋಬಳಿ ಮುಂತಕದಿರೇನಹಳ್ಳಿ ಗ್ರಾಮದ 28 ವರ್ಷದ ಶ್ರೀಕಾಂತ್, 24 ವರ್ಷದ ರಮೇಶ್, 32 ವರ್ಷದ ಲೋಕೇಶ್ ಅವರಾಗಿದ್ದಾರೆ. ಶುಕ್ರವಾರ ಮಧ್ಯಾಹ್ನ ತಮ್ಮ ಗ್ರಾಮದ ಬಳಿಯ ಅಬ್ಬಗುಂಡು ಪ್ರಸಾದ್ ಅವರಿಗೆ ಸೇರಿದ ಕೃಷಿ ಹೊಂಡದಲ್ಲಿರುವ ಈಜಾಡಲು ಹೋಗಿದ್ದ ವೇಳೆ ಘಟನೆ ನಡೆದಿದೆ ಎಂದು ತಿಳಿದು ಬಂದಿದೆ. ಇನ್ನು ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಶಿವರಾಜ್, ಪಿಎಸ್ಐ ಮಮತಾ ಮತ್ತು ಪೊಲೀಸ್ ಸಿಬ್ಬಂದಿ ಹಾಗೂ ಅಗ್ನಿಶಾಮಕ ದಳದ ಸಿಬ್ಬಂದಿಯಾದ ಲೋಕೇಶ್, ಶಿವಾರೆಡ್ಡಿ, ಶಿವಶಂಕರ್, ಚಿನ್ನಪ್ಪ, ವಿಷ್ಣು, ವಿವೇಕ್ ಮತ್ತಿತರರು ಭೇಟಿ ನೀಡಿ ಕೃಷಿ ಹೊಂಡದಲ್ಲಿ ಬಿದ್ದಿದ್ದ ಯುವಕರ ಶವಗಳನ್ನು ಹೊರತೆಗೆಯುವಲ್ಲಿ ಯಶಸ್ವಿಯಾಗಿದ್ದು, ಸ್ಥಳದಲ್ಲಿ ಮೃತ ಯುವಕರ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಇನ್ನು ಕೃಷಿ ಹೊಂಡದಲ್ಲಿ ವಿದ್ಯುತ್ ಶಾಕ್ ಆಗಿ ಯುವಕರು ಮೃತಪಟ್ಟಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸುತ್ತಿದ್ದು, ಪೊಲೀಸರ ತನಿಖೆಯಿಂದ ಮಾತ್ರ ಸತ್ಯಾಸತ್ಯತೆ ಹೊರಬರಬೇಕಾಗಿದೆ.
ಇಲ್ಲ, ತಿಳ್ಕೊಬೇಕು.
ಅದೇ ಅದೇ.
ಬರ್ಕೊಂಡ 68.
ಶಿವಣ್ಣ. ಹಾಕಿ ಹಾಕಿ. ಅಲ್ಲ, ಈಗ ನೀವೆಲ್ಲ ಇದ್ರಿ ಅಂತ ಹಾಕೋಣ. ಬಂದ್ಬಿಡಿ ಹಂಗೆ ಒಂದು ನಿಮಿಷ ಈ ಕಡೆ ಬಂದ್ಬಿಡಿ.
ನಮ್ಮ ಹೆಸರು ಮುನ್ರಾಜು ಅಂತ ಹೇಳ್ಬಿಟ್ಟು, ಇದೆ ಚಿಂತಾಮಣಿ ತಾಲೂಕು ಮುಂತಕಾರ್ನಹಳ್ಳಿ ಗ್ರಾಮದಲ್ಲಿ ವಾಸಿಯಾಗಿದ್ದೀನಿ. ನಮ್ಮ ಅಣ್ಣ ಒಬ್ಬರು ಹಿಂಗೆ ಸಂಪಲ್ಲಿ ಬಿದ್ದೋಗ್ಬಿಟ್ಟು ಒಬ್ಬ ಹುಡುಗ ಬಿದ್ದಿದ್ದಾನೆ ಫಸ್ಟು. ಆ ಹುಡುಗನ ಎತ್ತಕೊಂತ ಹೋಗಿದ್ದಾನೆ ಇನ್ನೊಬ್ಬರು ನಮ್ಮ ಅಣ್ಣವರು. ಅದು ಏನಾಗಿದೆ ಅಂದರೆ ಸಂಪಿಗೆ ಎಲ್ಲ ಕರೆಂಟ್ ಏನೋ ಶಾಕ್ ಹೊಡೆದಂಗಿದೆ. ಅದಕ್ಕೆ ಅವ್ರನ್ನ ಎತ್ತಕ್ಕೆ ಹೋದಾಗ ನಮ್ಮ ಅಣ್ಣವ್ರಿಗೂ ಈಜು ಬರ್ತಿತ್ತು. ಅವ್ರು ಬಿದ್ದರೆ ಅವರು ಕರೆಂಟ್ ಶಾಕ್ ಹೊಡೆದ್ಬಿಟ್ಟಿದೆ. ಅದನ್ನು ನೋಡಿದ್ದು ನಮ್ಮ ಫ್ರೆಂಡ್ ಒಬ್ಬರು ಫೋನ್ ಮಾಡಿದ್ರು, ಶ್ರೀಕಾಂತ್ ಹೇಳ್ಬಿಟ್ಟು. ನಮಗೆ ಆಫೀಸಲ್ಲಿದ್ದೆ ನಾನು, ಇಂಡಸ್ಇಂಡ್ ಬ್ಯಾಂಕಲ್ಲಿ ಕೆಲಸ ಮಾಡೋದು ನಾನು. ಅಲ್ಲಿಂದ ನಾನು ಓಡಿ ಬರೋಷ್ಟರಲ್ಲಿ ಇವನು ನನಗೆ ಹೇಳ್ಬಿಟ್ಟು ಹಿಂಗೆ ಅವರಿಬ್ಬರು ನೀರಲ್ಲಿ ಬಿದ್ದಿದ್ದಾರೆ, ಅವ್ರನ್ನ ಹಾಸ್ಪಿಟ್ಲ್ಗೆ ಹಾಕೊಂಡು ಹೋಗ್ಕೊಂಡಂಗೆ ಅವರು ಎತ್ತು ಮೇಲೆ ಹಾಕೋಣ ಅಂತ ಹೇಳಂಗೆ ಅವನು ಇಳಿದಿದ್ದಾನೆ. ಅವನಿಗೆ ಏನಾದರೂ ಕರೆಂಟ್ ಶಾಕ್ ಕೊಡುತ್ತೋ ಏನೋ ಗೊತ್ತಿಲ್ಲ. ಅವ್ನು ಫೋನ್ ಮಾಡಿದ್ವಿ, ನಾನು ಬಂದಿಲ್ಲ ನೋಡಿದ್ರೆ ಫೋನ್ ಮಾತ್ರ ಮೇಲೆ ಇತ್ತು. ಫೋನ್ ಮೇಲೆ ಇತ್ತು, ನೋಡಿದ್ರೆ ಅವನು ಒಳಗಡೆ ನೀರಲ್ಲಿ ಬಿದ್ದುಬಿಟ್ಟಿದ್ದಾನೆ.
ಅವ್ರ ಹೆಸ್ರುಗಳೇನು ಸರ್?
ಒಬ್ಬರ ಹೆಸರು ಲೋಕೇಶು, ಇನ್ನೊಬ್ರು ಅವ್ರಿಗೆ ಒಂದು 34 ವರ್ಷ ಆಗಿರುತ್ತೆ.
ಎಷ್ಟು ವರ್ಷ? ಹ್ಞೂ.
ಇನ್ನೊಬ್ರು ಬಂದ್ಬಿಟ್ಟು ಶ್ರೀಕಾಂತ್ ಅಂತ, ಅವ್ರಿಗೊಂದು 28, 24 ಇರುತ್ತೆ. ಇನ್ನೊಬ್ಬರು ರಮೇಶ್ ಅಂತ, ಅವ್ರಿಗೂ ಒಂದು 28 ವರ್ಷ ಇರುತ್ತೆ.
ಸೌಂಡ್ ಆಫ್ ಮಾಡಿ.
ಇದಾಗಿದೆ ಅಣ್ಣ.
ರಮೇಶ್ ಅಂತ ಫಸ್ಟು ಬಿದ್ದಿದ್ದಾರೆ. ಅವ್ರನ್ನ ಎತ್ತಕ ಲೋಕೇಶ್ ಅಂತ ಅವ್ರು ಇಳಿದಿದ್ದಾರೆ. ಅವ್ರಿಗೆ ಕರೆಂಟ್ ಶಾಕ್ ಹೊಡೆದಿರೋದ್ರಿಂದ ಶ್ರೀಕಾಂತನವ್ರಿಗೆ ಗೊತ್ತಿದೆ ಕರೆಂಟ್ ಶಾಕ್ ಹೊಡೆದಿದೆ ಅಂತ ಹೇಳ್ಬಿಟ್ಟು ಗೊತ್ತಾಗಿದ್ದು. ಅವ್ರು ಎತ್ತಕ್ಕಂಥ ಫಸ್ಟ್ ಎಲ್ಲ ವೈರ್ಸ್ ಎಲ್ಲ ತೆಗೆದಿದ್ದಾನೆ. ತೆಗೆದ್ಬಿಟ್ಟು ಮತ್ತೆ ಇಳಿಯೋಕ್ಕಂತ ನೋಡಿದ್ದಾನೆ. ಅವನಿಗೇನೋ ಕರೆಂಟ್ ಶಾಕ್ ಎಲ್ಲಿಂದ ಬಂದಿದೆ ಅಂತ ನಮ್ಗೆ ಗೊತ್ತಿಲ್ಲ ಎಕ್ಸಾಕ್ಟಾಗಿ. ಅದು ಅವನಿಗೂ ಕರೆಂಟ್ ಶಾಕ್ ಹೊಡೆದಿದೆಯಾ ಅನ್ನೋ ಗೊತ್ತಿಲ್ಲ. ಮೂವರು ಅವ್ರಿಗೂ, ಶ್ರೀಕಾಂತ್ಗೂ ಈಜು ಬರ್ತಿತ್ತು, ಶ್ರೀಕಾಂತ್ಗೂ ಬರ್ತಿತ್ತು, ಲೋಕೇಶ್ಗೂ ಬರ್ತಿತ್ತು, ರಮೇಶು ಈಜು ಹೊಡಿತಾ ಇದ್ನು. ಎಲ್ಲರಿಗೂ ಈಜು ಬರ್ತಿತ್ತು. ಇದು ಕರೆಂಟ್ ಹೊಡೆದಿರೋದೇ ಸಂಪಲ್ಲಿ ಇದಾಗಿರೋದೆ. ಮೋಟ್ರ್ ಇಕ್ಕಿದ್ದಾರೆ, ಆ ಮೋಟ್ರ್ ಕಡೆಯಿಂದ ಕರೆಂಟ್ ಶಾಕ್ ಹೊಡೆದಿರೋದೆ.
ಅವ್ರೇನು
ಇವ್ರು ಯಾರ್ಯಾರಿಗೆ ಮ್ಯಾರೇಜ್ ಆಗಿದ್ದು, ಏನು ಅವರು?
ಲೋಕೇಶ್ ಅವ್ರಿಗೆ ಮ್ಯಾರೇಜ್ ಆಗಿದೆ. ಒಂದು ಮಗು, ಮಗುಗೆ ಒಂದು ವರ್ಷ ಇರ್ಬೋದು, ಒಂದು ವರ್ಷ ಒಂದು 4 ತಿಂಗಳಾಗಿರ್ಬೋದು.
ಎಲ್ಲ ಒಂದೇ ಊರವರಾ?
ಎಲ್ಲ ಒಂದೇ ಊರವರು. ಲೋಕೇಶನ್ ಅವರು ನಮ್ಮ ಅಣ್ಣ ದೊಡ್ಡಪ್ಪ ಮಗ, ಶ್ರೀಕಾಂತ್ ನಮ್ಮ ಬಾಮೈದ ಆಗಬೇಕು, ರಮೇಶನು ಬಾಮೈದ ಆಗಬೇಕು.
ಹ್ಞೂ ಹ್ಞೂ.
ರಮೇಶ್ ಅವ್ರು ಯಾವ ಕಾರಣಕ್ಕೆ ಬಂದಿದ್ದಾರೆ ಈ ಕಡೆ?
ಎಲ್ಲ ಇದೇ ತೋಟದಲ್ಲೇ ಅವರು ಲೋಕೇಶನ್ ಅವರು ಇದರಲ್ಲಿ ಕೆಲಸ ಮಾಡ್ತಿದ್ರು, ಬಂದಿದ್ದಾರೆ ತೋಟ ಪಕ್ಕದಲ್ಲೇ.
ತೋಟ ಪಕ್ಕದಲ್ಲಿ ತೋಟ ಅದೇ. ಏನು?
ಇದು ಎಲ್ಲ ಲೀಸ್ಗೆ ಹಾಕ್ಕೊಂಡು, ಲೀಸ್ಗೆ ಅಂದರೆ ಮಾಡಿಸಿದ್ರು, ಅದರಲ್ಲಿ ಕೆಲಸದಂಗೆ ಮಾಡ್ತಿದ್ರು. ಬಂದು ಬಿದ್ದೋಗಿದ್ದಾರೆ.
ಈಗ ಇಲ್ಲಿ ಬರೋಕ್ಕೆ ಕಾರಣ, ಕೃಷಿ ಹೊಂಡಕ್ಕೆ ಬರೋಕ್ಕೆ ಕಾರಣ ಏನು ಅಂತ?
ಕಾರಣ ಅಂದರೆ ತೋಟಕ್ಕೆ ನೀರು ಹಾಕಕ್ಕಂತ ಬಂದಿದ್ದಾರೆ.
ಹ್ಞೂ.
ಅದೇನಕ್ಕೆ ಇಳಿದ್ರೋ, ಈಜು ಹೊಡಿಯೋಕೆ ಇಳಿದ್ರೋ ಗೊತ್ತಿಲ್ಲ, ಇಲ್ಲ ಏನಂತನೂ ಗೊತ್ತಿಲ್ಲ, ಬಿದ್ದಿದ್ದಾರೆ, ಹಂಗಾಗಿದೆ.
ಸರಿ.